ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ವಿಡಿಯೋ ಕೆಳಗಡೆ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್, ಅದು ಸ್ವಿಫ್ಟ್ ಡಿಸೈರ್ ಸರ್, ಎರಡು ಸಾವಿರದ ಹನ್ನೊಂದು, ತರ್ಡ್ ಓನರ್ ಗಾಡಿ.
ಸ್ವಿಫ್ಟ್ ಡಿಸೈರು ಎರಡು ಸಾವಿರದ ಹನ್ನೊಂದಾ?
ಎರಡು ಸಾವಿರದ ಹನ್ನೊಂದು, third owner, Swift Dzire V X I sir, ಅದು ಪೆಟ್ರೋಲು.
Petrol engine.
ಹಾಂ.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಸರ್, ಅದು ಎಪ್ಪತ್ತೆರಡು ಸಾವಿರ ಆಗಿದೆ ಸರ್ ರನ್ನಿಂಗ್.
ಓಕೆ, ಗಾಡಿದು ಈಗ ಪೆಟ್ರೋಲ್ ಒಂದೇನಾ ಅಥವಾ ಏನೋ C N G, L P G?
ಇದು ಸರ್, ಏನಿಲ್ಲ, ಪೆಟ್ರೋಲ್ ಅಷ್ಟೇ ಗಾಡಿ.
ಹಾಂ.
Petrol engine.
Okay, F C, insurance?
ಹ್ಞೂ ಸರ್, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಹಾಂ.
ಎಫ್ ಸಿನ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ.
ಆ, ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಸರ್. ತರ್ಡ್ ಓನರ್ ಆಗೈತೆ, ಬಟ್ ಓನರ್ ಒಂದೇ ಮನೆಗೆ ಎರಡು ಓನರ್ ಆಗೈತೆ ಅದು ಗಾಡಿ.
ಹ್ಞೂ.
ಹ್ಮ್, ಗಾಡಿ ಮಾತ್ರ ತುಂಬ ನೀಟ್ ಐತೆ ಗಾಡಿ.
ಓಕೆ, ಟೈರೆಲ್ಲ ಹೆಂಗಿದೆ ಸರ್?
ಟೈರು ಎಲ್ಲ ಸೆವೆಂಟಿ ಪರ್ಸೆಂಟ್ ಬಂದು ಮೇಲಿದೆ ಸರ್ ಟೈರು.
ಹ್ಞೂ.
ನಾಲ್ಕು ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಇದೆ, ಎ ಸಿ ಇದೆ.
ಹ್ಞೂ.
ಸೆಂಟ್ರಲ್ ಹಾಕಿದೆ, ಎರಡು ರಿಮೋಟ್ ಇದೆ.
Okay.
T V, reverse camera ಹಾಕ್ಸಿದ್ದೀನಿ sir, back spoiler ಹಾಕ್ಸಿದ್ದೀನಿ, ಬಂಪರ್ ಹಾಕ್ಸಿದ್ದೀನಿ ಗಾಡಿಗೆ.
ಹ್ಞೂ ಹ್ಞೂ.
ಆಮೇಲೆ ಗಾಡೀಲಿ ಇದು ಲೈಟಿಂಗ್ ಸಿಸ್ಟಮ್ ಮಾಡ್ಸೀನಿ ಸರ್ ಒಳಗಡೆ.
ಓಕೆ.
ಒಳಗಡೆ ಯಾವ್ದಾರು ಒಂದು ಸಾಂಗ್ ಹಾಕಿದ್ರೆ ಸಾಂಗ್ ತಕ್ಕನಂಗೆ ಲೈಟಿಂಗ್ ಹೊಡಿತೈತೆ ಒಳಗಡೆ. ಭಾಳ ನೀಟ್ ಐತೆ, ಇಂಟೀರಿಯರ್ ಮಾತ್ರ ಭಾಳ ಚೆನ್ನಾಗೈತೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅದು ಕುಷನ್ ಎಲ್ಲ ತುಂಬ ನೀಟ್ ಇದೆ ಗಾಡೀಲಿ.
ಓಕೆ.
ಗಾಡಿಯಲ್ಲಿ ರಸ್ಟ್ ಇಲ್ಲ ಸರ್, ಭಾಳ ನೀಟ್ ಇದೆ ಗಾಡಿ.
ಓಕೆ, ಅಂದರೆ ಈಗ ತೊಗೊಂಡು
ಓನರ್ ತರ್ಡ್ ಮಾತ್ರ, ಓನರ್ ತರ್ಡ್ ಮಾತ್ರ, ಸಿಂಗಲ್ ಓನರ್ ಅನ್ನೋದಕ್ಕಿಂತ ಅದಕ್ಕಿಂತ ಚೆನ್ನಾಗಿದೆ ಗಾಡಿ.
ಹ್ಞೂ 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 ಓಕೆ, ಖರ್ಚೇನಿಲ್ಲ, ಗಾಡಿ ತೊಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು ಅಷ್ಟೇ.
ಆ, ಅಷ್ಟೇ ಸರ್, ಏನು ಕೆಲಸ ಇಲ್ಲ ಸರ್. ಭಾಳ ನೀಟ್ ಇದೆ ಗಾಡಿ. ಗಾಡಿ ತಗೊಂಡು ಡೈರೆಕ್ಟಾಗಿ ನೋಡ್ಬೇಕು ಗಾಡಿನ ಅವರು.
ಹ್ಞೂ.
ಗಾಡಿ ಬಂದು ನೋಡಿದ್ರೆ ಮಾತ್ರ ಬಿಡಲ್ಲ, ಹಂಗೆ ಇದೆ ಗಾಡಿ ಅದು.
ಹ್ಞೂ ಹ್ಞೂ.
ಓಕೆ, ಈ ಪೆಟ್ರೋಲ್ ಅಂದರೆ ಮೈಲೇಜ್ ಏನು ಬರುತ್ತೆ ಸರ್ ಈ ಗಾಡಿ?
ಸರ್, ಮೈಲೇಜ್ ಒಂದು ಹದಿನೆಂಟು ಹತ್ತೊಂಬತ್ತು ಬರುತ್ತೆ ಸರ್ ಪೆಟ್ರೋಲಲ್ಲಿ.
ಓಕೆ, ಹಾಂ ಹಾಂ
ಡಿಸೈರು ಡಿಕ್ಕಿ ಮಾತ್ರ ಡಿಕ್ಕಿ ಸ್ಪೇಸ್ ದೊಡ್ಡದು, ತುಂಬ ದೊಡ್ಡದಿದೆ.
ಹ್ಞೂ
ಹಾಂ, ಬೂಟ್ ಸ್ಪೇಸ್ ಹಿಂದೆ ತುಂಬ ದೊಡ್ಡದಿದೆ. ಓಲ್ಡ್ ಶೇಪ್ ಡಿಸೈರ್ ಅದು.
ಓಕೆ.
ಹಾಂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಹೌದು ಸರ್, ಎಲ್ಲ ಒರಿಜಿನಲ್ ಇದೆ. ತೊಗೊಳೋ ಹೆಸ್ರಿಗೆ ನಾನು ಸಿ ಸಿನೂ ತಕ್ಕೊಡ್ತೀನಿ ನಾನೇ.
ಹ್ಞೂ ಹ್ಞೂ ಓಕೆ, ಈಗ ಗಾಡಿ ಇರೋ ಲೊಕೇಶನು ಸರ್?
ಸರ್, ಇದು ಗಾಡಿ ಬಂದುಬಿಟ್ಟು ದಾವಣಗೆರೆ ಸಿಟಿಯಾಗೆ ಐತೆ ಸರ್ ಗಾಡಿ. ದಾವಣಗೆರೆ ಬಂದರೆ ತೋರಿಸ್ತೀನಿ ನಾನು.
ಓಕೆ.
ಹ್ಞೂ.
ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಅದು ನಾನು ಎರಡು ಎಪ್ಪತ್ತೈದು ಹೇಳಕತ್ತೀನಿ ಸರ್. ನಿಮ್ದು ರಾಜ್ ಸ್ಪೋರ್ಟ್ಸ್ ಕಡೆಯಿಂದ ಬಂದರೆ ಒಂದು ಎರಡೂವರೆ ಕೊಡ್ತೀನಿ ನೋಡಿ ಸರ್, ಒಳ್ಳೆ ರೇಟ್ ಅದು.
ಹ್ಞೂ.
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಒಂದು ಮೂವತ್ತು ಸಾವಿರ ಎಕ್ಸ್ಟ್ರಾ ಫಿಟ್ಟಿಂಗ್ ಐತೆ ಅದರಲ್ಲಿ.
ಓಕೆ.
ಒಂದು ಎರಡೂವರೆ ಕೊಟ್ಬಿಡ್ತೀನಿ ನೋಡಿ ಯಾರಾದರೆ, ಒಳ್ಳೆ ಒಳ್ಳೆ ರೇಟ್ ಅದು.
ಓಕೆ, ನಂಬರ್ ಇದೆಯಲ್ಲ ಸರ್?
ಹಾಂ. ಹಾಂ ಸರ್, ಇದೇ ನಂಬರ್ ಹಾಕ್ಬಿಡಿ.
ಸರಿ ಸರ್, ಓಕೆ.